ಎಲ್ಲೋ ಎಲ್ಲ.
ಆಗಲೇ ಇಂಡಿಯಾಗೆ ಟೆಸ್ಲಾ ಟ್ರಕ್ ಬಂದ್ಬಿಟ್ಟೈತೆ. India so forward. ಇಲ್ಲಿ ತಗೊಂಡು ಈ ದೇವ್ರ ಹತ್ರ ಪೂಜೆ ಮಾಡಿಸಿ ಕೈ ಕಟ್ಸ್ಕೊ. ಈ ಸಂದರ್ಭದಲ್ಲಿ ಏನು ಹೇಳಕ್ ಇಷ್ಟಪಡ್ತೀರಿ?
ಪರೋಪಕರಂ ಇದಂ ಶರೀರಂ.
ಯಾರು ಹಿಡ್ಕೊ ಹೊಡೆದ ಸರಿ ಆಯ್ತಾ ನಿಮಗೆ? ಟೈಮ್ ಆಗೈತೆ, ಬನ್ನಿ ಹೋಗ್ಬೇಕು ಅಂದ್ರೆ ನಮ್ಮಪ್ಪ ಕಾರ್ ಮುಂದೆ ನಿಂತ್ಕೊಬಿಟ್ಟು ಆಟ ಆಡ್ತಾರೆ. ಇಲ್ಲೇ ಇದೀನಿ ಕಾರ್ ಮುಂದೆ ಅಂತ ಅಲ್ಲಿ ಯಾರನ್ನೂ ಮಾತಾಡ್ಸೋಕ್ ಹೋಯ್ತಾರೆ. 2 ಸತಿ ಊಟ ಮಾಡಿದೀನಿ ಇವತ್ತು. ಸದ್ಯಕ್ಕೆ ನಮ್ಮ ಊಟದ ರ್ಯಾಲಿ 2 ಪಾಯಿಂಟು, 2 ಸತಿ ಊಟ ಮಾಡಿದ್ದೀನಿ. Hi guys, welcome back to Anjan diaries. So ನಾನಿವತ್ತು ದಸರೀಘಟ್ಟ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವಸ್ಥಾನ ದರ್ಶನ ಎಲ್ಲ ಆಯಿತು, ಈಗ ಪ್ರಸಾದ ತಿನ್ಕೊಂಡು ಬರ್ತಾಯಿದ್ದೀನಿ. ಅವಾಗಿಂದ ವ್ಲಾಗ್ ಮಾಡಲಿಲ್ಲ. ಇವತ್ತು ಡೇ 5 ಆಫ್ ನವರಾತ್ರಿ ಆಗಿರೋದ್ರಿಂದ ಫುಲ್ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತೋರಿಸ್ತೀನಿ. ಇದು ಕರಿಯಮ್ಮ ದೇವರು, ಇದು ಚೌಡೇಶ್ವರಿ. ದಸರಿಘಟ್ಟದ ಫುಲ್ ಫೇಮಸ್ ದೇವರು ಇದು. ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ.
ಕಟ್ಸಿದ್ಯಾ?
ನೀನು ಕಟ್ಸ್ಕೊತೀಯಾ? ಬಾ ಕಟ್ಸ್ಕೊ.
ಕಟ್ಸೋಣಲ್ವಾ?
ಕಟ್ಸ್ಕೊತೀನಿ ಬಾರೋ.
ಇಲ್ಲ.
ಇತ್ತಾಗ ಚೆನ್ನಾಗೈತೆ.
ಎಲ್ಲೋ ಎಲ್ಲ.
ಆಗಲೇ ಇಂಡಿಯಾಗೆ ಟೆಸ್ಲಾ ಟ್ರಕ್ ಬಂದ್ಬಿಟ್ಟೈತೆ. ಟೆಸ್ಲಾದವ್ರು ಇಂಡಿಯಾ ಸೋ ಫಾರ್ವರ್ಡೆಡ್. ವಯಸ್ಸು ಇದನ್ನು ಕಟ್ಸ್ಕೊಳ್ಳೋದ ತಗೋತಾ ಇದ್ದೀನಿ ಇವಾಗ. ಕೊಡು.
ಇರುತ್ತೆ 5 ಗಂಟೆ ತನಕ ಇರುತ್ತೆ.
ಇಲ್ಲಿ ತಗೊಂಡು ಈ ದೇವ್ರ ಹತ್ರ ಪೂಜೆ ಮಾಡಿಸಿ ಕೈ ಕಟ್ಕೋಬೇಕಂತ.
ಎಷ್ಟು?
ವಯಸ್ಸು ನಾನು ಒಂದು ದಾರ, ಒಂದು ದೇವ್ರದ್ದು ಫೋಟೋ ತಗೊಂಡಿದ್ದೀನಿ ನಮ್ಮ ಮನೆ ಗಿಡಕ್ಕೆ.
ಪೂಜೆ ಮಾಡಿಸಿ ಅಂತ ತಗೊಂಡೋಗಿ.
ನಮ್ಮಪ್ಪ ಈ ದೇವ್ರದ್ದು ಫುಲ್ ಭಕ್ತರು ನಮ್ಮಪ್ಪ. ನಮ್ಮ ಮನೆ ಹೆಸರು ಚೌಡೇಶ್ವರಿ ನಿಲಯ ಅಂತ ಇದೆ, ದೇವರು ಚೌಡೇಶ್ವರಿ. ಇದು ಎರಡನ್ನೂ ಪೂಜೆ ಮಾಡಿಸ್ಕೊಂಡು ಕೈ ಕಟ್ಸ್ಕೋಬೇಕಂತೆ. ಪೂಜೆ ಮಾಡಿಸಿಕೊಂಡು ಕೈಗೆ ದಾರ ಕಟ್ಸ್ಕೊಂಡು ಆಯಿತು. ಈಗ ಹೋಯ್ತಾ ಇದ್ವಿ. ಊಟನೂ ಆಯ್ತು ಇಲ್ಲೇ, ಪ್ರಸಾದ, ಒಳ್ಳೆ ಪ್ರಸಾದ.
ಅವನು ಬಿಟ್ಟು ನುಡ್ದು ಬಿಟ್ಟು.
ನಮಗೂ ಅಷ್ಟು ಬಂತು.
ಜನಪ್ರಿಯ ಶಾಸಕರಾದಂತಹ ವಿದ್ಯಾಪ್ರಸಾದ್ರವರು ಬಡವರಿಗೆ ದಾನ ಮಾಡಿ ಒಂದು ಏನೋ ಏನು ಹೇಳಕ್ಕೆ ಇಷ್ಟ, ಏನು ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪರೋಪಕರಂ ಇದಂ ಶರೀರಂ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ. ವಿಡಿಯೋ ಮಾಡ್ತಾ ಇದ್ದೀನಿ ಅಂತಾನೆ ಕೊಟ್ಟ. ಅಲ್ಲ, ಈ ಕಾರೊಳಗೆ ಕುತ್ಕೊಂಡು ಅನ್ಕತ್ತೆ, ಥೂ ವಿಡಿಯೋ ಮಾಡ್ದ ಅಂತ ಕೊಟ್ಟ, 50 ರೂಪಾಯಿ ಲಾಸ್ ಆಯ್ತಲ್ಲ ಅಂತ. ಸೊ ಗೈಸ್, ದೇವಸ್ಥಾನ ಎಲ್ಲ ಮುಗೀತು, ಈಗ ಚನ್ನಪಟ್ಟಣಕ್ಕೆ ಹೋಗ್ತಾ ಇದೀವಿ ನಾವು. ಬರುದಾ? ಸಿಗುತ್ತೆ. ಹಾಂ ಸರಿ ಸರಿ, ಶೇರ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಬರುತ್ತೆ ನೋಡ್ಕೊಬಿಡು. ಹಾಂ ಹಂಗೆ ಹೋಗ್ತೀನಿ, ಬಾಯ್.
ಶಾಸಕರು
ಯಾಕೆ ನೀವು ಓಡ್ಸಕ್ಕಿಲ್ವ ಕಾರ?
ಏ ಶಾಸಕರೆಲ್ಲ ಓಡಿಸ್ತಾರೆ. ಹಾಂ ಸರಿ ಸರಿ, ಓಕೆ ಓಕೆ,
ಕರೆಕ್ಟಾಗಿ ಕ್ಷೇಮ ಕರ್ಕೊಂಡೋಗಿ ಅವ್ರನ್ನ, ಶಾಸಕರನ್ನ.
ಸರಿ ಸರಿ ಅಣ್ಣ, ಸರಿ ಅಣ್ಣ, ಆಯ್ತು. ಹೊಡಿ, ಯಾರು ಹಿಡ್ಕೊ ಹೊಡಿಬೇಕಲ್ಲ ಅವ್ನಿಗೆ, ಯಾವತ್ತು ಹೊಡಿತೀರಾ? ಯಾರು ಹಿಡ್ಕೊ ಹೊಡೆದ್ರೆ ಸರಿ ಆಯ್ತಾ ಒಂದಿನ.
ಮಿಥುನ್ ಅವರು ಕುಸ್ತಿ ಬಿದ್ದಾಗ ಹೊಡೆದಾಡ್ತಾರ ಬಾ.
ಸೊ ಗೈಸ್, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಆಫೀಸ್ಗೆ ಹೋಗಿ ಕೆಲಸ ಮುಗಿಸಿ ಮನೆಗೆ ಬಂದು ರೆಡಿಯಾಗಿದ್ದೀನಿ. ಇನ್ನೂ ಟೈಮ್ 5 ಗಂಟೆ, ಆಲ್ರೆಡಿ ರೆಡಿ ಆಗಿದ್ದೀನಿ. ಏನಕ್ಕಂದರೆ ಇವತ್ತು ಸಿಕ್ಕಾಪಟ್ಟೆ ಹಬ್ಬಗಳಿದೆ. ಒಂದು ಹಾಸನ್ಗೆ ಹೋಗಬೇಕು, ಆಮೇಲೆ ಇನ್ನೊಂದು ನಮ್ಮ ಅತ್ತಿಗೆ ಮನೆ ಹಬ್ಬ ಇದೆ, ನಮ್ಮ ಮಾವನ ಮನೆ ಹಬ್ಬ ಇದೆ, ಭಾಸ್ಕರನ ಮನೆ ಹಬ್ಬ ಇದೆ. ಸೊ ನಾನು ಅಲ್ಲಿ ಹೋಗಿ ಮುಗಿಸ್ಕೊಂಡು ಭಾಸ್ಕರನ ಮನೆಗೆ ಬರೋಕ್ಕಾದರೆ ಟ್ರೈ ಮಾಡಿ ಇವತ್ತು ಸಂಜೆನೇ ಹೋಗಬೇಕು. ಅವರ ಅಪ್ಪ ಅಮ್ಮ ಅಕ್ಕ ಅವರೆಲ್ಲ ಹೇಳಿದ್ದಾರೆ. ಸೊ ಅದಕ್ಕೆ ಬೇಗ ಹೊರಟಿದ್ದೀನಿ. ಆದಷ್ಟು ಕವರ್ ಮಾಡಿಕೊಂಡು ವಾಪಸ್ ಭಾಸ್ಕರ ಮನೆಗೆ ಬರುವ ಅಂತ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆಗಿಲ್ಲ ಅಂದರೆ ನಾಳೆ ಬೆಳಗ್ಗೆ ಹೋಗ್ತೀನಿ ಅಷ್ಟೇ. ಸೊ ಮಳೆ ಬರ್ತಾಯಿದೆ. ಈಗ ಸದ್ಯಕ್ಕೆ ಹಾಸನ್ಗೆ ಹೋಗ್ಬೇಕು ನಮ್ಮ ಮಾವನ ಮನೆಗೆ. ಅಲ್ಲಿ ಊಟ ಮುಗಿಸ್ಕೊಂಡು ನಮ್ಮ ಅತ್ತಿಗೆ ಮನೆಗೆ ಹೋಗಿ ಆಮೇಲೆ ಭಾಸ್ಕರ ಮನೆಗೆ ಬರಬೇಕು. ಬನ್ನಿ ನೋಡೋ ಏನಾಗ್ತದೆ, ಬೇಗ ಬರೋಕ್ಕಾಗುತ್ತೋ ಇಲ್ವೋ. ಕರೆಂಟ್ ಇಲ್ಲ. ಆಫೀಸಿಂದ ಬಂದು ಇಷ್ಟೊತ್ತವರೆಗೂ ಸ್ವಲ್ಪ ರೆಸ್ಟ್ ಮಾಡಿದೆ, ಈಗ ರೆಸ್ಟ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. Let's go. Already ಒಂದು ರೌಂಡ್ ಮಳೆ ಬಂದು ಹೋಗಿದೆ ಆಲ್ರೆಡಿ. ಮಾಡೋಕೆ ಮತ್ತೆ ಮತ್ತೆ ನೆನಪುಗಳು ತಿರುಗಿ ಬರೋದೆ, ಹಳೆದನ್ನ ಮರಿಬೇಡ ಅಂತ ಹೇಳೋಕೆ, ನೆನಪನ್ನೇ ನಾ ಉಸಿರಾಡಿದೆ, ನೆನಪನ್ನೇ ನಾ ಪ್ರೀತಿಸಿದೆ. ಗೈಸ್, ಕೊನೆಗೂ ಹಾಸನ ಎಂಟರ್ ಆಗಿದ್ದೀವಿ. ಇವನು ಯಾರೋ ನನ್ನ ಮಗ ಇಂಡಿಕೇಟ್ ಇಲ್ವಾ ಕಾರಲ್ಲಿ, ಯಾಕೆ ಬರ್ತಾರೆ ಇವ್ರಿಗೆಲ್ಲ ರೋಡ್ಗೆ. ಹಾಸನ ಎಂಟರ್ ಆಗಿದ್ದೀವಿ. ಈಗ ಫಸ್ಟ್ ಎಲ್ಲಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಬೇಕು. ಈಗ ಮೊದಲು ನಮ್ಮ ಮಾವನ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಅಪ್ಪನ ಪಿಕ್ ಮಾಡಿಕೊಂಡು ನಮ್ಮ ಅತ್ತಿಗೆ ಮನೆಗೆ ಹೋಗ್ಬೇಕು. ಮಳೆ ಮೋಡ ಸ್ವಲ್ಪ ಕವಿದಿದೆ, ಮೋಡ ಕವಿದ ವಾತಾವರಣ ಇರೋದ್ರಿಂದ ನಿಧಾನಕ್ಕೆ ಹೋಗು.
So guys, ಸದ್ಯಕ್ಕೆ ಒಂದು ಮನೇಲಿ ಊಟ ಆಯಿತು. ನಮ್ಮ ಮಾವನ ಮನೆಗೆ ಹೋಗಿದ್ದೆ, ಆಗಲೇ ಟೈಮ್ ಆಗೋಯ್ತು, 7:30. ಈಗ ನಮ್ಮಪ್ಪ ಡ್ಯೂಟಿಲಿದ್ದಾರೆ. ನಮ್ಮ ಅಪ್ಪನ ಪಿಕ್ ಮಾಡಿಕೊಂಡು ನಮ್ಮ ಅತ್ತಿಗೆ ಮನೆಗೆ ಹೋಗಬೇಕು. ನಮ್ಮ ಅತ್ತಿಗೆ ಮನೆ ಇಲ್ಲಿಂದ ಒಂದು 20-25 ಕಿಲೋಮೀಟ್ರ್, 30 ಕಿಲೋಮೀಟ್ರ್ ಇರಬೇಕು. ಅಲ್ಲೋಗಿ ವಾಪಸ್ ಹಾಸನಕ್ಕೆ ಬಂದು ನಾನು ಚನ್ನಪಟ್ಟಣಕ್ಕೆ ಹೋಗ್ಬೇಕು. ಭಾಸ್ಕರ್ ಅವ್ರ ಊರಿಗೆ ಹೋಗಕ್ಕೆ ಟ್ರೈ ಮಾಡಬೇಕು. ಅಷ್ಟೆಲ್ಲ ಅಡ್ವೆಂಚರ್ ಮಾಡ್ಬೇಕು ನಾನು ಇವತ್ತು. ಸೊ ಅಡ್ವೆಂಚರ್ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನೋಡುವ. ಸದ್ಯಕ್ಕೆ ನಮ್ಮಪ್ಪನ ಪಿಕ್ ಮಾಡೋಕೆ ಹೋಗ್ತಾ ಇದ್ದೀನಿ. ನಮ್ಮಪ್ಪ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದರು, ಅಲ್ಲಿ ಹೋಗಿ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಮ್ಮ ಅಪ್ಪನ ಪಿಕ್ ಮಾಡಿಕೊಂಡು ನಮ್ಮ ಅತ್ತಿಗೆ ಅವ್ರಿಗೆ ಹೋಗ್ಬೇಕು. ಟೈಮ್ ಆಗೈತೆ, ಬನ್ನಿ ಹೋಗ್ಬೇಕು ಅಂದ್ರೆ ನಮ್ಮಪ್ಪ ಕಾರ್ ಮುಂದೆ ನಿಂತ್ಕೊಬಿಟ್ಟು ಆಟ ಆಡ್ತಾರೆ. ಇಲ್ಲೇ ಇದ್ದೀನಿ ಕಾರ್ ಮುಂದೆ ಅಂತ ಅಲ್ಲಿ ಯಾರನ್ನೋ ಮಾತಾಡ್ಸೋಕೆ ಹೋಗ್ತಾರೆ. ಅಯ್ ಯಾರು ಕರ್ಕೋತಾರೆ ಮೀಟ್ ಮಾಡ್ಸೋಕ್ಕೆ. ಸೊ ಗೈಸ್, 2 ಸತಿ ಊಟ ಮಾಡಿದ್ದೀನಿ ಇವತ್ತು. 2 ಕಡೆ ಊಟ ಆಯಿತು. ಹಾಸನಿಂದ ಆಲೂರಿಗೆ ನಾನು ನಮ್ಮಪ್ಪ ಬಂದ್ವಿ. ನಮ್ಮ ಅತ್ತಿಗೆ ಮನೇಲಿ ಸ್ವಲ್ಪ ಊಟ ಮಾಡಿಬಿಟ್ಟು ನಮ್ಮ ಅಪ್ಪನ ಅಲ್ಲೇ ಬಿಟ್ಟು ನಾನೀಗ ಭಾಸ್ಕರ್ ಅವ್ರಿಗೆ ಹೋಗ್ತಾ ಇದ್ದೀನಿ. ಆಲ್ ಟೈಮ್ 9:30. ಎಷ್ಟೊತ್ತಾದರೂ ಬಾ ಅಂತ ಹೇಳೋದು, ಊಟ ಅಂತೂ ಮಾಡೋಕ್ಕಾಗಲ್ಲ. ಅಲ್ಲಿ ಹೋಗಿ ಅವ್ರ ಅಪ್ಪ ಅಮ್ಮನ ಮಾತಾಡ್ಸ್ಕೊಂಡು ಸ್ವಲ್ಪ ಬಾಳೆಹಣ್ಣು ಏನಾದರೂ ತಿನ್ಕೊಬರ್ಬೇಕು. 2 ಸತಿ ಊಟ ಮಾಡಿರೋದಕ್ಕೆ ತಲೆನೋವು ಬಂದ್ಬಿಡ್ತು ನನಗೆ. ಮಟನ್ ತಿಂದು ತಿಂದು ಅಷ್ಟು ಮಟನ್ ತಿಂದು ಅಪ್ಪ. ಇನ್ನು 2 ದಿನ ಮಟನ್ ತಿನ್ನಲ್ಲ, ಅಥು ಇನ್ನು 2 ದಿನ ಊಟ ಮಾಡಲ್ಲ, ಹಂಗಾಗ್ಬಿಟ್ಟೈತೆ. ಸದ್ಯಕ್ಕೆ ನಮ್ಮ ಅತ್ತಿಗೆ ಊರಿಂದ ಹಾಸನ ಹೋಗಿ, ಹಾಸನಿಂದ ಚನ್ನಪಟ್ಟಣಕ್ಕೆ ಹೋಗ್ಬೇಕು, ಚನ್ನಪಟ್ಟಣದಿಂದ ಭಾಸ್ಕರ್ ಊರಿಗೆ ಹೋಗ್ಬೇಕು. ಆಲ್ಮೋಸ್ಟ್ 1 ಅವರ್ ಆಗುತ್ತೆ. 1 ಅವರು ಟ್ರಾವೆಲ್ ಮಾಡ್ಕೊಂಡು ಹೋಗಿ ಭಾಸ್ಕರ್ನ ಮಾತಾಡ್ಸ್ಕೊಬರ್ಬೇಕು. ಅಥವಾ ಮಾತಾಡ್ಸ್ಕೊಬಂದು ಇವಾಗ ಆಗಿಲ್ಲ ಅಂದರೆ ನಾಳೆ ಬೆಳಗ್ಗೆ ತಿಂಡಿಗೆ ಹೋಗ್ಬೇಕಾಗತ್ತೆ. ನೋಡುವ ಹೆಂಗಾಗ್ತದೆ ಅಂತ. ಸದ್ಯಕ್ಕೆ ನಮ್ಮ ಊಟದ ರ್ಯಾಲಿ ಪಾಯಿಂಟ್ಸ್ 2 ಪಾಯಿಂಟು, 2 ಸತಿ ಊಟ ಮಾಡಿದ್ದೀನಿ. ಇನ್ನೊಂದು ಪಾಯಿಂಟು ಆಗಲ್ಲ ಅನ್ಸುತ್ತೆ, ಭಾಸ್ಕರ್ ನಾನು ಊಟ ಮಾಡೋಕ್ಕಾಗಲ್ಲ. ನೋಡುವ ಏನಾಗ್ತದೆ ಅಂತ. ಬನ್ನಿ, let's go. ನನ್ನ ಮೆಚ್ಚಿನ ಹಾಡಿದು ಜನ್ಮ ಜನ್ಮದ ಪ್ರೀತಿಗೆ, ನನ್ನ ಮೆಚ್ಚಿನ ಹಾಡಿದು. ಗೈಸ್, ನಾನು ಅಲ್ಲಿಂದ ನಮ್ಮ ಅತ್ತಿಗೆ ಉಳ್ಕೊ ಉಳ್ಕೊ ಬೆಳಗ್ಗೆ ಹೋಗುವಂತೆ ಅಂದರು. ನಾನು ಭಾಸ್ಕರ ಮನೆಗೆ ಹೋಗ್ಬೇಕು ಅಂತ ಅಲ್ಲಿಂದ ಬಂದೆ ಚಚ್ಕೊಂಡು. ಈಗ ಹಾಸನ್ ಬಿಟ್ಟು ಶಾಂತಿನಗರ ಬಿಟ್ಟಿದ್ದೀನಿ. ಈಗ ಭಾಸ್ಕರ್ ಫೋನ್ ಮಾಡಿದ್ದ, ಈಗ ಯಾಕೆ ಗೊತ್ತೇ ಬಿಟ್ಟು ಬೆಳಗ್ಗೆ ಬತ್ತೀಯ ಅಂತವನೆ. ಸೊ ಭಾಸ್ಕರ ಮನೆ ಪ್ಲ್ಯಾನ್ ಕ್ಯಾನ್ಸಲ್. ಮನೆಗೆ ಹೋಗಿ ಪಾಚ್ಕೊಳ್ಳೋದು. Let's go to ಮನೆ. ನೋ ದೇವಗೆರೆ, ಸ್ಟ್ರೈಟ್ ಚನ್ನಪಟ್ಟಣ ಮನೆಗೆ ಹೋಗಿ ಮನೆ ತರದೆ. ಬಜರ ಬಜರ ಬಜ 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 ಬಜರಂಗಿ. ಹಾಂ ಗೈಸ್, ಇವಾಗ ಜಸ್ಟ್ ಮನೆಗೆ ಬಂದೆ. ಭಾಸ್ಕರ್ ಮನೆಗೆ ಹೋಗ್ಲಿಲ್ಲ, ಬೆಳಗ್ಗೆ ಹೋಗಬೇಕು. ಒಂದು ಟ್ವಿಸ್ಟ್ ಏನು ಅಂದರೆ, ನಮ್ಮ ಅಪ್ಪನ ಜೊತೆ ಬಂದಿದ್ರಲ್ಲ ನಮ್ಮ ಅತ್ತಿಗೆ ಮನೆಗೆ, ಬ್ಯಾಗು ಇಲ್ಲೇ ಬಿಟ್ಬಿಟ್ಟವ್ರೆ. ಅಂದರೆ ನನ್ನ ಕಾರಲ್ಲಿ ಬಿಟ್ಬಿಟ್ಟವ್ರೆ.
ಅವರು ಬೆಳಗ್ಗೆ 6 ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕಂತೆ. ಸೊ ಅವ್ರಿಗೆ ಬೆಳಗ್ಗೆ 6 ಗಂಟೆಗೆ ಬ್ಯಾಗ್ ಬೇಕಂತೆ. ಬೆಳಗ್ಗೆ ಎದ್ದು ಅಲ್ಲೇ ಹಾಸನಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೊಡು ಅಂದರು. ನಾನು ಭಾಸ್ಕರ್ ಮನೆಗೆ ಹೋಗ್ಬೇಕಲ್ಲ ಅಂತ ಹಿಂಗೆ ಬಂದ್ಬಿಟ್ಟೆ ಸೀದಾ, ಇಲ್ಲ ಲೇಟ್ ಆಗುತ್ತೆ ಅಂತ. ಸೊ ಭಾಸ್ಕರ್ ಮನೆಗೆ ಹೋಗಲಿಲ್ಲ. ಈಗ ಬೆಳಗ್ಗೆ ಎದ್ದು ಯಾವ್ದಾನ ಬಸ್ಗೆ, ಹಾಸನ್ಗೆ ಹೋಗೋ ಬಸ್ಗೆ ಅವ್ರ ಬ್ಯಾಗ್ ಹಾಕ್ಬಿಟ್ಟು ಕಳಿಸ್ಬೇಕು. ಸುಸ್ತಾಗ್ಬಿಟ್ಟಿದ್ದೀನಿ, ತಲೆನೋವು ಒಂದು ಮಾಡೈತೆ ನನಗೆ, ಮಲಗಬೇಕು, ಅಷ್ಟು ಸ್ಟ್ರೆಸ್ ಆಗ್ಬಿಟ್ಟಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.